ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Lakshmi Jamkhandi. ಇವತ್ತಿನ ಲಾಗಲ್ಲಿ ಏನಪ್ಪ ವಿಶೇಷ ಅಂದರೆ ನಮ್ಮ ರಾಯರದು ವಿಶೇಷ ಏನಂದರೆ, ನಾನು 2 ವೀಕ್ಸಿಂದ ಟೆಂಪಲ್ಗೆ ಹೋಗಬೇಕು ಹೋಗಬೇಕು ಅಂದ್ಕೊಂಡು ಹೋಗಿದ್ದೆ, ಬಟ್ ಲೇಟಾಗಿ ಹೋಗ್ತಾಯಿದ್ದೆ. ಸೊ ಅಲ್ಲಿ ನಾನು ಹೋಗುವಷ್ಟರಲ್ಲಿ ಎಲ್ಲ ಅಂದರೆ ಪಲ್ಲಕ್ಕಿ ಉತ್ಸವ, ಗಜೋತ್ಸವ, ರಥೋತ್ಸವ ಎಲ್ಲ ಮುಗ್ದಿರ್ತಿತ್ತು. ಕೊನೆಗೆ ಬರೀ ನಮಸ್ಕಾರ ಮಾಡಿ ಬರ್ತಿದ್ದೆ. ಬಟ್ ಈ ವಾರ ನನಗೆ ಎಲ್ಲವೂ ಸಿಕ್ತು. ಏನಕ್ಕಂದರೆ ಅಲ್ಲಿ ಟೈಮ್ ಚೇಂಜಸ್ ಮಾಡಿಕೊಂಡ್ರು. ಮುಂಚೆ ಎಲ್ಲ ಲೇಟಾಗಿ 8 ಗಂಟೆಗೆ ಸ್ಟಾರ್ಟ್ ಮಾಡ್ತಾಯಿದ್ರು. ಇವಾಗ ಮತ್ತೆ ಬೇಗ 6 o'clock ಅವ್ರು 6:15ಗೆ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಹಾಗಾಗಿ ಇವಾಗ 8:15 ಅನ್ನೋಷ್ಟರಲ್ಲಿ ಎಲ್ಲ ಮುಗ್ದಿರುತ್ತೆ. ಸೊ ಕೊನೆಗೆ ನನಗೆ ಎಲ್ಲವೂ ಸಿಕ್ತು. ಹೋದೆ, ಹೋಗಿ ನಮಸ್ಕಾರ ಮಾಡಿ ಆಮೇಲೆ ಮಂತ್ರಾಕ್ಷತೆ, ತೀರ್ಥ ಎಲ್ಲವೂ ತೊಗೊಂಡು ರಾಯರಿಗೆ ಪ್ರದಕ್ಷಿಣೆಯನ್ನು ಹಾಕಿದೆ. ದಿನೇ ದಿನೇ ನಮ್ಮ ರಾಯರ ಭಕ್ತರು ತುಂಬ ಜನ ಜಾಸ್ತಿ ಆಗ್ತಾಯಿದ್ದಾರೆ. ಟೆಂಪಲಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಹೊಸಬರಿಗೆ ಬರೋರಿಗೂ ಅಲ್ಲಿ ಜಾಗ ಸಾಕಾಗ್ತಾಯಿಲ್ಲ. ಹಾಗಾಗಿ ನಮ್ಮ ರಾಯರ ಭಕ್ತರು ಎಲ್ಲಿಲ್ಲ ಹೇಳಿ, ಎಲ್ಲೆಲ್ಲೂ ಇದ್ದಾರೆ ಅವರು. ಭಕ್ತರು ಅಂತ ನಾನು ಹೇಳಲ್ಲ, ಮಕ್ಕಳು, ನಮ್ಮ ರಾಯರ ಮಕ್ಕಳು. ನಮ್ಮ ರಾಯರಿಗೆ ತುಂಬ ಜನ, ಕೋಟ್ಯಾನುಕೋಟಿ ಮಕ್ಕಳು ತುಂಬಾ ಬೆಳೀತಾ ಇದ್ದಾರೆ. ಅವ್ರ ಬಗ್ಗೆ, ಅವ್ರದ್ದು ಅಂದರೆ ಅವ್ರ ಮಹಿಮೆ, ಅವ್ರದ್ದು ಪ್ರೀತಿ ವಾತ್ಸಲ್ಯ ಎಲ್ರಿಗೂ ಬೇಗ ಟಚ್ ಆಗಿ ಪ್ರತಿಯೊಬ್ಬರು ಕೂಡ ಅವ್ರಿಗೆ ಶರಣಾಗತರಾಗ್ತಾ ಇದ್ದಾರೆ. ಅದು ತುಂಬ ಖುಷಿ ಆಗುತ್ತೆ. ಪ್ರತಿ ವಾರ ಬದಲಾವಣೆಗಳನ್ನ ನೋಡ್ತಾ ಇದ್ದೀನಿ. ವಾರದಿಂದ ವಾರಕ್ಕೆ ತುಂಬ ಜನ ಜಾಸ್ತಿ ಆಗ್ತಾ ಇದ್ದಾರೆ. ಅದನ್ನು ನೋಡೋಕ್ಕೆ ತುಂಬ ಖುಷಿ. ಅದಕ್ಕೆ ನಾನು ಹೋಗಿ ಎಲ್ಲನೂ ಕೆಲವೊಂದು ಸತಿ ಶೂಟ್ ಮಾಡ್ಕೊಳ್ಳಲ್ಲ. ಏನಕ್ಕಂದರೆ ನಾನೊಬ್ಬಳು ಅಲ್ಲಿ ಇದ್ಕೊಳ್ಳೋದ್ರಿಂದ ಮತ್ತೆ ಇನ್ಯಾರೋ ಬರೋರಿಗೆ ಸ್ವಲ್ಪನಾದರೂ ಜಾಗ ಸಾಕಾಗುತ್ತಲ್ಲ ಅಂದ್ಕೊಂಡು ನಾನು ಬೇಗ ನಮಸ್ಕಾರ ಮಾಡಿ ಬರ್ತಾಯಿದ್ದೆ. ಬಟ್ ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ನನಗೂ ತುಂಬ ಹೊತ್ತು ಕೂತ್ಕೋಬೇಕು, ರಾಯರ ಜೊತೆ ಮಾತಾಡಬೇಕು, ನನ್ನ ಮನಸ್ಸಿನಲ್ಲಿರೋದನ್ನ ಹೇಳ್ಕೋಬೇಕು, ಅವ್ರು ನನ್ನ ಕಣ್ಣಲ್ಲಿ ತುಂಬ್ಕೋಬೇಕು ಅಂತ ತುಂಬ ಆಸೆಯಾಗಿ ನಾನು ಕಂಪ್ಲೀಟಾಗಿ ಕೂತ್ಕೋತೀನಿ. ಸ್ಟಾರ್ಟಿಂಗಿಂದ ಎಂಡ್ವರೆಗೂ, ಅಂದರೆ ಗಜೋತ್ಸವ, ರಥೋತ್ಸವ, ಪಲ್ಲಕ್ಕಿ ಉತ್ಸವ, ಭಜನೆ, ಮಹಾಮಂಗಳಾರತಿ, ಆಮೇಲೆ ಮಂತ್ರಾಕ್ಷತೆ, ತೀರ್ಥ ಪ್ರಸಾದ ಎಲ್ಲವೂ ತೊಗೊಂಡು 1-2 ಅವರ್ಸ್ ನಾನು ರಾಯರ ಸನ್ನಿಧಿಯಲ್ಲಿ ಟೈಮ್ ಸ್ಪೆಂಡ್ ಮಾಡೋದು ನನಗೆ ತುಂಬ ಇಷ್ಟ. ಅದನ್ನು ನಾನು ಲೆಕ್ಕ ಹಾಕಿದರೆ ಟೂ ಅವರ್ಗಿಂತ ಹೆಚ್ಚಾಗುತ್ತೆ. ಬಟ್ ಅಲ್ಲಿ ನಾನು ಕೂತ್ಕೊಂಡು ನೋಡೋದು ಒಂದು 5 ನಿಮಿಷ ಮಾತ್ರ ಅಂತ ಅನಿಸುತ್ತೆ. ಅಷ್ಟೊಂದು ಖುಷಿ, ಅಷ್ಟೊಂದು ಸಮಾಧಾನ. ಎಷ್ಟೇ ನನ್ನ ತಲೆಯಲ್ಲಿ ಬರ್ಡನ್ನು, ಟೆನ್ಷನ್ನು, ಸಮಸ್ಯೆಗಳ ಸಾಗರನೇ ಇದ್ದರೂ ಕೂಡ ಎಲ್ಲನೂ ಮರೆತು ರಾಯರಿಗೆ ಅರ್ಪಿಸಿ ರಾಯರೇ ರಾಯರೇ ಅಂತ ನಾನಲ್ಲಿ ಕೂತಿರ್ತೀನಿ. ಆಮೇಲೆ ನನ್ನ ಮನಸ್ಸು, ನನ್ನ ಬುದ್ಧಿಶಕ್ತಿ ಎಲ್ಲವೂ ಸ್ಥಿಮಿತದಲ್ಲಿ ಬಂದು ನಾನು ಕಂಪ್ಲೀಟ್ ಏಕಾಗ್ರತೆಯಿಂದ ರಾಯರನ್ನ ನೆನೆಸ್ತಾ, ರಾಯರ ಆರಾಧನೆ ಮಾಡ್ತಾ ಆ 2 ಅವರನ್ನು ಕಳೀತೀನಲ್ಲ, ನನಗೆ ತುಂಬ ಖುಷಿ ಕೊಡುವಂಥ ಕ್ಷಣ ಅದು. ಆಮೇಲೆ ಪ್ರತಿ ಗುರುವಾರ ನಾನು ಕಾಯ್ತಾ ಇರ್ತೀನಿ. ಇನ್ನೊಂದು ನನಗೆ ಏನಕ್ಕಪ್ಪ ಬೇಜಾರಾಗ್ತಾ ಇದೆ ಅಂದರೆ, ಪ್ರತಿ ಏಕಾದಶಿ ನಾನು ಉಪವಾಸ ಮಾಡ್ತಾಯಿದ್ದೆ.
ಈಗ ಇವಾಗಿವಾಗ ಒಂದು ಈ 2025ಲ್ಲಿ ನಾನು ಯಾವ ಏಕಾದಶಿನೂ ನನ್ನಿಂದ ಮಾಡೋಕ್ಕಾಗ್ತಾಯಿಲ್ಲ. ಅದೊಂದೇ ನನಗೆ ಬೇಜಾರು. ಏನಕ್ಕಂತ ಗೊತ್ತಿಲ್ಲ. ಮಾಡಬೇಕು ಅಂದ್ಕೊಳ್ತೀನಿ, ನನ್ನ ಮನಸ್ಸು ಚಂಚಲ ಆಗುತ್ತೋ ಇನ್ನೇನಾಗುತ್ತೋ ಏನೋ ಒಂದು ಸಮಸ್ಯೆ ಆಗಿ ನಾನು ಬಿಡ್ತಾಯಿದ್ದೀನಿ. ಅದನ್ನೇ ನಾನು ರಾಯರಿಗೆ ಕೇಳ್ತಾಯಿದ್ದೀನಿ, ಏನಕ್ಕೆ ರಾಯರೇ ನನ್ನಿಂದ ಆಗ್ತಾಯಿಲ್ಲ, ಪ್ಲೀಸ್ ರಾಯರೇ ನಾನು ಮಾಡಬೇಕು ಅಂತ. ಬಟ್ ಇವಾಗ ಬರೋ ಏಕಾದಶಿನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ನಾನು ಏಕಾದಶಿನ ನಾನು ಹೇಗೆ ಮಾಡ್ತಾಯಿದ್ನಲ್ಲ ಹಾಗೆ ಮಾಡಿದ್ರೇ ನನಗಿಷ್ಟ. ಆಮೇಲೆ ಅದನ್ನು ಚಂಚಲ ಮನಸ್ಸಿಂದ ನನಗೆ ಹೇಗೆ ಬೇಕೋ ಹಾಗೆ ಅಲ್ಟ್ರೇಷನ್ ಮಾಡಿಕೊಂಡು ನನಗೆ ಮಾಡೋಕ್ಕಿಷ್ಟ ಇಲ್ಲ. ನಾನು ಮೊದಲಿಂದನೂ ಹೇಗೆ ಮಾಡ್ತಾ ಬಂದಿದ್ದೀನೋ ನಾನು ಹಾಗೆ ಮಾಡಿದರೆ ನಂಗೆ ತೃಪ್ತಿ. ಸೊ ಮತ್ತೆ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ರಾಯರ ಆಶೀರ್ವಾದದಿಂದ, ರಾಯರ ಬ್ಲೆಸ್ಸಿಂಗಿಂದ ನಾನು ಅದನ್ನು ಬೇಗ ಸ್ಟಾರ್ಟ್ ಮಾಡೋ ಹಾಗಾಗಲಿ, ಬರೋ ಏಕಾದಶಿನ ನಾನು ಮಾಡೋ ಹಾಗಾಗಲಿ ಅಂತ ಕೇಳ್ಕೊತೀನಿ. ರಾಯರಿಗೆ ಹೋದಾಗ ಅದನ್ನೇ ಕೇಳ್ತಾ ಇದ್ದೀನಿ. I hope so. ಮತ್ತು ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಏನಂದರೆ ಇವಾಗಿನ ಜನ್ರೇಷನಲ್ಲಿ ಎಲ್ಲರೂ ಬರೀ ದುಡ್ಡು, ಕೆಲಸ ಹೇಗೆ ಓಡ್ತಾ ಇದೆ ಅಂದರೆ ಜಗತ್ತು ಬರೀ ಟೆನ್ಷನ್ನು, ಆಮೇಲೆ ಕಿರಿಕಿರಿ, ಫ್ರಸ್ಟ್ರೇಷನ್, ಡಿಪ್ರೆಷನ್, ಸ್ಟ್ರೆಸ್ ಇದರಿಂದನೇ ಓಡ್ತಾ ಇದೆ. ಬಟ್ ನಾವು ಸ್ವಲ್ಪ ಒಂದು ಐದೇ ಐದು ನಿಮಿಷ ದಿನಕ್ಕೆ ಸಿಗೋ 24 ತಾಸಲ್ಲಿ ನಾವು ಒಂದು 15 ಮಿನಿಟ್ಸ್ ದೇವರಿಗೆ ಅಂತ ಎತ್ತಿಟ್ಬಿಟ್ರೆ ನಾವು ಎಷ್ಟು ನೆಮ್ಮದಿಯಾಗಿರ್ತೀವಿ ಅಂತ ಅಂದರೆ, ನಾವು ಕೆಲವೊಂದು ನಮ್ಮಲ್ಲಿರೋ ಕೆಲವೊಂದು ಕೆಟ್ಟ ಆಲೋಚನೆಗಳಾಗಿರ್ಬೋದು, ಮತ್ತೊಂದು ಇನ್ನೇನೋ ಬರ್ತಾ ಇರುತ್ತೆ ಎಲ್ಲವೂ, ಅದನ್ನು ಹೇಳೋಕ್ಕಾಗಲ್ಲ, ಫೀಲ್ ಮಾಡಿದವ್ರಿಗೆ ಗೊತ್ತಾಗಿರುತ್ತೆ. ಸೊ ಎಲ್ಲವನ್ನು ಕೂಡ ನಾವು ನಮ್ಮಲ್ಲಿ ದೂರ ಆಗ್ತಾ ಬರುತ್ತೆ. ನಾವು ತುಂಬ ಅಂದರೆ ಪರ್ಟಿಕ್ಯುಲರಾಗಿ ಯೋಚನೆ ಮಾಡೋ ಸ್ಟಾರ್ಟ್ ಮಾಡ್ತೀವಿ, ಕಾನ್ಫಿಡೆಂಟ್ ಆಗಿರ್ತೀವಿ, ನಮ್ಮಲ್ಲಿರೋ ಕೆಟ್ಟ ಅವಗುಣಗಳೆಲ್ಲ ದೂರ ಆಗುತ್ತೆ. ಆಮೇಲೆ ನಾವು ದೇವರಿಗೆ ಹತ್ತಿರ ಆಗ್ತೀವಿ. ಬರೀ ರಾಯರದೇ ಅಂತ ನೀವು ರಾಯರಿಗೇ ನಡ್ಕೊಳ್ಳಿ, ರಾಯರ್ದೇ ಮಾಡಿ ಅಂತ ನಾನು ಹೇಳಲ್ಲ. ಏನಕ್ಕಂದರೆ ನಿಮಗಿಷ್ಟವಾದ ದೇವರಿಗಾದರೂ ಟೈಮ್ ಕೊಡಿ, ಆಮೇಲೆ ನಿಮ್ಮಿಷ್ಟವಾದ ದೇವರಿಗೆ ದೇವರ ಆರಾಧನೆ ಮಾಡಿ, ಮನೆಯಲ್ಲಿ ಪೂಜೆಗಳನ್ನ ಮಾಡಿ, ಒಂದು 10-15 ನಿಮಿಷ ಧ್ಯಾನ ಮಾಡಿ, ಮೆಡಿಟೇಟ್ ಮಾಡಿ ಅಂತ ಕೇಳ್ಕೊತೀನಿ. ಏನಕ್ಕಂದರೆ ನಾವು ನೆಮ್ಮದಿಯಾಗಿರೋದು ಇಂಪಾರ್ಟೆಂಟು. ಸೊ ನಾವು ನೆಮ್ಮದಿಯಾಗಿದ್ದರೆ ತಾನೇ ಎಲ್ಲನೂ. ನಾವೇ ಕಿರಿಕಿರಿ, ಫ್ರಸ್ಟ್ರೇಷನ್, ಡಿಪ್ರೆಷನ್, ಸ್ಟ್ರೆಸ್ಸಲ್ಲಿ ಬದುಕಿದರೆ ಹೇಗಿರುತ್ತೆ ಹೇಳಿ? ಇರೋದೊಂದು ಜೀವನ ಚೆನ್ನಾಗಿರಬೇಕು, ಸದಾ ನಗ್ನಗ್ತಾ ಖುಷಿ ಖುಷಿಯಾಗಿರಬೇಕು. ಆಮೇಲೆ ದುಡ್ಡು ಮಾಡಬೇಕು, ಇಲ್ಲ ಅಂತಲ್ಲ, ಅದನ್ನು ನಾವು ಅತಿಯಾಗಿ ಸ್ಟ್ರೆಸ್ ತೊಗೊಂಡು ಮಾಡಿದ್ರೆ ಅರ್ಥನೇ ಇರಲ್ಲ. ಸೊ ಅದಕ್ಕೆ ಎಲ್ಲದಕ್ಕಿಂತ ಸುಖ ಕೊಡೋದು ದೇವರ ಧ್ಯಾನ, ಆರಾಧನೆ, ದೇವರ ಪೂಜೆ. ಇದು ಮಾತ್ರ, ಇದು ನಾನು ಕಂಡ್ಕೊಂಡಿರೋದು. ನಿಮಗೂ ನಾನು ಅದನ್ನೇ ಸಜೆಸ್ಟ್ ಮಾಡ್ತೀನಿ. ಒಂದೇ ಒಂದು ಸತಿ ಟ್ರೈ ಮಾಡಿ ನೋಡಿ. ನೀವು ದೇವರಿಗೆ ನನಗೆ ಅದು ಕೊಡು ಇದು ಕೊಡು ಅಂತ ಕೇಳಬೇಡಿ. ನೀವು ಏನು ನಿಸ್ವಾರ್ಥದಿಂದ ದೇವ್ರನ್ನ ನೆನೆಸ್ತಾ ದೇವ್ರ ಪೂಜೆ ಆರಾಧನೆಯನ್ನು ಮಾಡ್ತಾ ಬನ್ನಿ. ಆಮೇಲೆ ಮಂತ್ರಗಳನ್ನ ಹೇಳ್ತಾ ಬನ್ನಿ. ನಿಮ್ಗೆ ಒಂದೇ ಒಂದು ಮಂತ್ರ ಗೊತ್ತಿದ್ದರೂ ಅದನ್ನೇ ಹೇಳಿ.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಾಣಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಈ ಮಂತ್ರನ ನಮ್ಮ ಕಷ್ಟದ ಟೈಮಲ್ಲಿ ಹೇಳ್ಕೋಬೇಕು ಅಂತ ಏನು ಪುಸ್ತಕದಲ್ಲಿದೆ. ಸೊ ಅದನ್ನು ನೀವು ಟ್ರೈ ಮಾಡಿ ನೋಡಿ. ನಿಮಗೆ ನೀವು ಕಷ್ಟದಲ್ಲಿದ್ದಾಗ ಮಾತ್ರ ಅಂತಲ್ಲ, ಪ್ರತಿದಿನ ಹೇಳೋಕ್ಕೆ ಸ್ಟಾರ್ಟ್ ಮಾಡಿ. ನಮ್ಮ ಸುತ್ತಲೂ ಇರೋ ನೆಗೆಟಿವಿಟಿ ದೂರ ಆಗುತ್ತೆ, ನಮ್ಮ ಮೈಂಡಲ್ಲಿರೋ ನೆಗೆಟಿವಿಟಿ ದೂರ ಆಗುತ್ತೆ, ಒಂದು ಒಳ್ಳೆಯ ಬದುಕು ನಮ್ಮದಾಗುತ್ತೆ, ಒಂದು ನೆಮ್ಮದಿಯ ಜೀವನ ನಮ್ಮದಾಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲರೂ ಟ್ರೈ ಮಾಡಿ. ಮನೇಲಿ ಯಾವಾಗಲೂ ಧೂಪ, ದೀಪ, ಪೂಜೆ, ಪುನಸ್ಕಾರಗಳನ್ನ ಮಾಡ್ತಾ ಬನ್ನಿ. ಟೈಮ್ ಸಿಕ್ಕಾಗ ಟೆಂಪಲ್ಗೆ ಹೋಗಿ ನಿಮ್ಗೆ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಕೂತ್ಕೊಳ್ಳಿ. ಆಮೇಲೆ ದೇವ್ರನ್ನ ಆರಾಧಿಸ್ತಾ ಬನ್ನಿ. ಇರೋ ಈ ಏನು ಇದು ತಾಂತ್ರಿಕತೆಯಲ್ಲಿ ಓಡ್ತಿರೋ ಜಗತ್ತಲ್ಲಿ ನಾವು ಸ್ವಲ್ಪ ಸಮಯ ದೇವರಿಗೋಸ್ಕರ ಇಟ್ಟಾಗ ನಾವು ನೆಮ್ಮದಿನ ಕಾಣ್ಕೋಬೋದು. ನಮ್ಮ ಆತ್ಮಕ್ಕೆ ಏನು ಬೇಕು ಹೇಳಿ? ನೆಮ್ಮದಿ ಅಲ್ವಾ? ಎಷ್ಟೇ ನಾವು ದುಡ್ಡು ಮಾಡಿ ದೊಡ್ಡ ಮಟ್ಟಕ್ಕೆ ಹೋದರೂ ನೆಮ್ಮದಿ ಇರಲ್ಲ, ಅಥವಾ ಏನು ನಾವು ಬಡವರಾಗಿ ಹುಟ್ಟಿದ್ರೂ ನೆಮ್ಮದಿ ಇರಲ್ಲ. ಸೊ ಹಾಗಿರುವಾಗ ನಾವು ಶ್ರೀಮಂತರಾಗಲಿ ಬಡವರಾಗಲಿ ದೇವರನ್ನು ಆರಾಧಿಸಿ, ದೇವರಿಗೆ ಮೊರೆ ಹೋಗಿ ನಿಮ್ಮ ಕಷ್ಟಗಳನ್ನೆಲ್ಲ ದೇವರಿಗೆ ಅರ್ಪಣೆ ಮಾಡಿಬಿಡಿ. ಆತ ಕೊಟ್ಟೇ ಕೊಡ್ತಾನೆ. ನಮಗೆ ಏನು ಬೇಕು ಏನು ಬೇಡ ಅನ್ನೋದು ಅವನಿಗೆ ಏನು ನಮ್ಮನ್ನು ಸೃಷ್ಟಿ ಅಂದರೆ ಸೃಷ್ಟಿನೇ ಸೃಷ್ಟಿ ಮಾಡಿರೋ ಸೃಷ್ಟಿಕರ್ತನಿಗೆ ಗೊತ್ತಿರಲ್ವಾ ನಮಗೇನು ಬೇಕು ಏನು ಬೇಡ ಅಂತ. ನಾವು ಪದೇ ಪದೇ ದೇವಸ್ಥಾನಕ್ಕೆ ಹೋದಾಗ ಕೈ ಮುಗಿದು ನಮ್ಗೆ ಅದನ್ನು ಕೊಡು ಇದನ್ನು ಕೊಡು ಅಂತ ಕೇಳೋ ಬದಲು ನೀನು ಇದೀಯ ನನ್ನ ಜೊತೆ, ನಾನು ನಿನ್ನ ನಂಬಿದ್ದೀನಿ ಸಾಕು ಅಂತ ಅವನ್ನ ಆರಾಧಿಸಿ ಪಠಿಸಿ ಮಂತ್ರ ಪಠಣೆಗಳನ್ನ ಮಾಡಿ ನೋಡಿ ಆವಾಗ ಹೇಗೆ ನಿಮ್ಮ ಲೈಫ್ ಬದಲಾಗ್ತಾ ಹೋಗುತ್ತೆ. ನನಗೂ ನನ್ನ ಲೈಫಲ್ಲಿ ನಾನು ತುಂಬ ರಾಯರನ್ನ ನಂಬ್ತೀನಿ. ರಾಯರು ಬಿಟ್ಟರೆ ನನಗೆ ಪ್ರತಿಯೊಂದು ನನ್ನ ಜೀವನದಲ್ಲಿ ನಡೆಯೋದು ಎಲ್ಲನೂ ನಾನು ರಾಯರಿಂದಾನೇ ಅಂತ ನಂಬಿದ್ದೀನಿ. ಸೊ ನನ್ನ ರಾಯರೇ ನನಗೆಲ್ಲ, ನನ್ನಪ್ಪ, ನನ್ನಮ್ಮ, ನನ್ನ ಬಂಧು, ನನ್ನ ಬಳಗ, ನನ್ನ ದೈವ ಎಲ್ಲವೂ, ನನ್ನ ಒಬ್ಬ ಒಳ್ಳೆ ಫ್ರೆಂಡು ಎಲ್ಲನೂ ನನ್ನ ರಾಯರೇ. ಸೊ ನಾನು ನಿಮಗೆ ರಾಯರನ್ನ ನಂಬಿ ರಾಯರನಿಗೇನೆ ಇದು ಮಾಡಿ ಅಂತ ನಾನು ಹೇಳಲ್ಲ. ನಿಮಗಿಷ್ಟ ದೇವರು ಹನುಮಂತ, ಸರಸ್ವತಿ, ಲಕ್ಷ್ಮಿ, ಆಂಜನೇಯ, ಶಿವಪ್ಪ, ಹೀಗೆ. ಸೊ ನಿಮಗೆ ಯಾವ ದೇವರು ಇಷ್ಟನೋ ಆ ದೇವರಿಗೆ ನಡ್ಕೊಳ್ಳಿ, ಟೆಂಪಲ್ಗೆ ಹೋಗಿ ಒಂದು ಒಳ್ಳೆ ಕೆಲಸನ ಮಾಡಿ, ಹಸಿದವ್ರಿಗೆ ಅನ್ನ ಕೊಡಿ. ನೀನು ಕೋಟಿಗಟ್ಟಲೆ ಖರ್ಚು ಮಾಡಿ ಇನ್ನೊಬ್ಬರನ್ನ ತೃಪ್ತಿ ಮಾಡೋ ಅವಶ್ಯಕತೆ ಇಲ್ಲ. ಹಸಿದವ್ರಿಗೆ ಒಂದು ತುತ್ತನ್ನ ಕೊಡಿ ಸಾಕು. ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಿ. ಹಾಗಂತ ನಮ್ಮಲ್ಲಿರೋದೆಲ್ಲ ಮಾರಿಕೊಂಡು ನಾನು ಮಾಡಿ ಅಂತ ಅನ್ನಲ್ಲ. ಯಾವತ್ತು ಪ್ರತಿದಿನ ಮಾಡಬೇಕು ಅಂತ ಇಲ್ಲ. ನಿಮಗೆ ಅನ್ನಿಸ್ದಾಗ, ನಿಮ್ಮ ಮನಸ್ಸಿಗೆ ಅನ್ನಿಸ್ದಾಗ ಮಾಡ್ತಾ ಹೋಗಿ. ಅದು ಎಲ್ಲೋ ನಮ್ಮ ಬ್ಯಾಂಕಲ್ಲಿ ಒಂದು ಒಳ್ಳೆ ಕರ್ಮದ ಫಲವಾಗಿ ಸೇವ್ ಆಗುತ್ತೆ. ಅದು ನಿಮ್ಮ ಕಷ್ಟದ ಕಾಲದಲ್ಲಿ ನಿಮಗೆ ಪ್ರತಿಫಲವಾಗಿ ಸಿಕ್ಕೇ ಸಿಗುತ್ತೆ. ಸೊ ರಾಯರಿದ್ದಾರೆ ಪ್ರತಿದಿನ ಪ್ರತಿ ಕ್ಷಣ, ಅದನ್ನೇ ನಾನು ಹೇಳೋದು. ರಾಯರಿದ್ದಾರೆ, ರಾಯರು ನೋಡ್ತಾ ಇರ್ತಾರೆ.
ಅಲ್ವಾ? ಸೊ ನೋಡಿ, ಪಲ್ಲಕ್ಕಿ ಉತ್ಸವ ನಡೀತಾ ಇದೆ. ನಾನು ರಥೋತ್ಸವ, ಗಜೋತ್ಸವ, ಪಲ್ಲಕ್ಕಿ ಉತ್ಸವ, ಆಮೇಲೆ ಭಜನೆ, ಆರಾಧನೆ, ಮಹಾಮಂಗಳಾರತಿ ಎಲ್ಲನೂ ಮುಗಿಸಿ ಒಂದೆರಡು ಅವರ್ ಒಂದು ಒಳ್ಳೆ ಕ್ವಾಲಿಟಿ ಟೈಮ್ನ ರಾಯರ ಸನ್ನಿಧಿನಲ್ಲಿದ್ದು ಪಡ್ಕೊಂಡು ಖುಷಿಪಟ್ಟು ನೆಮ್ಮದಿಯಾಗಿ ಮನೆಗೆ ಬಂದು ಆ ದಿನ ನನಗೆ ಒಂದು ಅಮೃತ ಮಹೋತ್ಸವನೇ ಅಂತ ಹೇಳ್ಬೋದು. ಆದರೆ ಪ್ರತಿದಿನವೂ ನಾನು ಹೋಗ್ತೀನಿ ಅಂದರೆ ಬರೀ ಗುರುವಾರಕ್ಕೆ ಮಾತ್ರ ಹೋಗೋದಾ ಅಲ್ಲ, ನನಗೆ ನೆನಪಾಯ್ತಾ ನಾನು ಹೋಗೇ ಬಿಡ್ತೀನಿ. ಅದು ಗುರುವಾರ ಆಗಿರಲಿ, ಮಂಗಳವಾರ ಆಗಿರಲಿ, ಶನಿವಾರ ಆಗಿರಲಿ, ಯಾವುದೇ ವಾರ ಆಗಿರಲಿ, ನನಗೆ ರಾಯರ ನೆನಪಿಗೆ ಬಂದ್ರೆ ನಾನು ಹೋಗಿಬಿಡ್ತೀನಿ. ಹೋಗಿ ನಮಸ್ಕಾರ ಮಾಡಿ ಒಂದು ಒಂದು ಮಿನಿಮಮ್ ಅಂದ್ರೆ ಒಂದು ಹಾಫ್ ಆ್ಯನ್ ಅವರ್, ಇದು ಮಿನಿಮಮ್ ಅಂದರೂ ಹಾಫ್ ಆ್ಯನ್ ಅವರ್ ನಾನು ಸ್ಟೇ ಮಾಡ್ತೀನಿ. ಹೋದ ತಕ್ಷಣ ಬೇಗ ನಮಸ್ಕಾರ ಮಾಡಿ ಎದ್ಬಿಟ್ಟು ಬರಲ್ಲ. ಸೊ ಆಮೇಲೆ ಇನ್ನೊಂದು ನಾನು ನಿಮ್ಗೆ ಏನು ಹೇಳಬೇಕು ಅಂತ ಅನ್ಕೋತೀನಿ ಅಂದರೆ, ಏನಪ್ಪ ಇವಳು ಯಾವಾಗ ನೋಡಿದ್ರೂ ದೇವ್ರ ಬಗ್ಗೆನೇ ಹೇಳ್ತಾಳೆ, ದೇವ್ರ ಬಗ್ಗೆನೇ ಹೇಳ್ತಾಳೆ ಅಂತ ನಿಮಗೆ ಬೋರ್ ಅನ್ನಿಸ್ಬೋದು. ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇವಾಗ ನೋಡು, ನಾವು ಇವತ್ತಿನ ಜನ್ರೇಷನಲ್ಲಿ ಕೆಲವೊಂದು ಸತ ಎಷ್ಟೋ ಮಾತುಗಳು ನಮ್ಮ ತಂದೆ ತಾಯಿ ಹತ್ರ ಹೇಳೋಕ್ಕಾಗಲ್ಲ, ಕಟ್ಕೊಂಡಿರೋ ಗಂಡನ ಹತ್ರನೂ ಶೇರ್ ಮಾಡೋಕ್ಕಾಗಲ್ಲ, ಅಕ್ಕ ತಂಗಿಯರ ಹತ್ರನೂ ಹೇಳೋಕ್ಕಾಗಲ್ಲ. ಹೇಳಬೇಕು ಅಂತ ಅನ್ಕೋತೀವಿ, ಏನೋ ಸಮಯ ಸಂದರ್ಭ ಕೂಡು ಬರಲ್ಲ, ಅದು ಹೇಳೋಕ್ಕೂ ಆಗಲ್ಲ. ಸೊ ಅದನ್ನು ನೀವು ನಂಬಿರೋ ನಿಮ್ಮ ದೇವ್ರ ಹತ್ರ ಹೇಳಿ. ನೀವು ನಿಮ್ಮ ಜೊತೆಗಿರೋ ಮನುಷ್ಯರಿಗಿಂತ ನೀವು ನಂಬಿರೋ ದೇವ್ರ ಹತ್ರ ಹೇಳಿದ್ರೆ ಆ ಮನುಷ್ಯರು ಬೇಗ ರಿಯಾಕ್ಟ್ ಮಾಡ್ತಾರೋ ಇಲ್ಲವೋ ಗೊತ್ತಿಲ್ಲ, ಬಟ್ ನೀವು ನಂಬಿರೋ ದೇವರು ಬೇಗ ರಿಯಾಕ್ಟ್ ಮಾಡ್ತಾರೆ. ಇದು ನನ್ನ ಎಕ್ಸ್ಪೀರಿಯೆನ್ಸಿಂದ ನಾನು ಹೇಳ್ತಾ ಇರೋದು. ಸೊ ನಾನು ಅದಕ್ಕೇ ಏನಕ್ಕೆ ನಾನು ಇಷ್ಟೊಂದು ದೈವಿಕತೆ ಬಗ್ಗೆ ಮಾತಾಡ್ತೀನಿ ಅಂದರೆ, ನನಗೆ ತುಂಬ ಕಷ್ಟ ಸಮಯದಲ್ಲಿ ನಾನು ಕಂಡುಕೊಂಡಿರೋದೇ ಇದು ಭಗವಂತನ. ಏನಕ್ಕಂದರೆ ಎಷ್ಟೊಂದು ಸಫರ್ ಮಾಡಿದ್ದೀನಿ ಅಂತ ನನಗೆ ಗೊತ್ತು. ತುಂಬ ಮೆಂಟಲಿ ತುಂಬ ಡಿಸ್ಟರ್ಬೆನ್ಸ್, ಕಿರಿಕಿರಿ, ಅಳೋದು ಎಲ್ಲನೂ ಫೇಸ್ ಮಾಡಿದ್ದೀನಿ. ಡಿಪ್ರೆಷನ್ಗೂ ಹೋಗಿದ್ದೆ ಅಂತ ಹೇಳ್ಬೋದು. ಆ ವರ್ಡ್ ನಾನು ಯೂಸ್ ಮಾಡೋಕ್ಕೆ ಇಷ್ಟಪಡಲ್ಲ, ಬಟ್ ಆ ರೇಂಜಿಗೆ ನಾನು ತುಂಬ ಫ್ರಸ್ಟ್ರೇಟ್ ಆಗಿದ್ದೆ. ಆಗ ನಾನು ದೈವಿಕತೆಗೆ ಒಳಗಾಗಿ ನಾನಿವಾಗ ನೆಮ್ಮದಿನ ಕಂಡ್ಕೊಂಡಿದ್ದೀನಿ. ಏನು 1000 ರೂಪಾಯಲ್ಲೂ ಬದುಕು ನಡೆಸ್ಬೋದು, 100 ರೂಪಾಯಿನಲ್ಲೂ ಬದುಕು ನಡೆಸ್ಬೋದು. ಆದರೆ ನೀನು ಎಷ್ಟರ ಮಟ್ಟಿಗೆ ಕ್ವಾಲಿಟಿ ಬದುಕನ್ನು ನಡೆಸ್ತೀಯ ಅನ್ನೋದು ಇಂಪಾರ್ಟೆಂಟು. ಯಾರ ಬಗ್ಗೆ ಕೆಟ್ಟದಾಗಿ ವಿಚಾರ ಮಾಡೋದು ಬೇಡ, ಯಾರಿಗೂ ಕೆಟ್ಟದ್ದು ಬಯಸೋದು ಬೇಡ. ಆಮೇಲೆ ನಮ್ಮಿಂದ ಎಷ್ಟಾಗುತ್ತೋ ಒಳ್ಳೆಯದನ್ನು ಮಾಡ್ತಾ, ಒಳ್ಳೆಯದನ್ನು ಬಯಸ್ತಾ, ನಮ್ಮಿಂದ ಒಳ್ಳೇದು ಮಾಡೋಕ್ಕಾಗದೇ ಇದ್ದರೂ ಕೆಟ್ಟದ್ದು ಮಾತ್ರ ಬಯಸಬಾರ್ದು, ಕೆಟ್ಟದ್ದು ಮಾತ್ರ ಮಾಡಬಾರ್ದು ಅನ್ನೋದು ನನ್ನ ಉದ್ದೇಶ. ಆಮೇಲೆ ನನ್ನ ತಾಯಿ ನನಗೊಂದು ಮಾತು ಹೇಳಿರೋದು, ನಿನ್ನ ಶತ್ರುಗಳಿಗೂ ಕೂಡ ನಿನ್ನ ಹಾಲನ್ನು ಹಾಲು ಎರಿ ಅಂತ. ಹಾಗಿರುವಾಗ ಶತ್ರುಗಳಿಗೆ ಹಾಲು ಎರಿಬೇಕಾದರೆ ನಮ್ಮೋರು ತಮ್ಮೋರು ಅನ್ನೋರಿಗೆ ಕೆಲವೊಂದು ಸರ್ತಿ ಎಷ್ಟೊಂದು ಜನ ಏನೇನೋ ನಮಗೆ ಮಾಡಿರ್ತಾರೆ, ಅದನ್ನೆಲ್ಲ ಫಾರ್ಗ್ಯೂ ಮಾಡೋದರಲ್ಲಿ ತಪ್ಪೇನೂ ಇಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಸಂಬಂಧಗಳಿಗೆ ತಲೆ ಬಾಗೋದ್ರಲ್ಲಿ ತಪ್ಪೂ ಇಲ್ಲ, ಆಮೇಲೆ ಅವ್ರು ಏನೋ ಒಂದು ನಮ್ಗೆ ಹರ್ಟ್ ಮಾಡಿದ್ರು ಅಂತ ಅವ್ರನ್ನ ಟಾರ್ಗೆಟ್ ಮಾಡಿ ದೂರ ಇಡೋದ್ರಲ್ಲಿ ಅರ್ಥವೂ ಇಲ್ಲ. ಸೊ.
ಆಮೇಲೆ ಇದೆಲ್ಲ ಸೆಕೆಂಡ್ರಿ ರೀ, ಅದು ಇದು ಎಲ್ಲ ಸಂಬಂಧಗಳು ಸೆಕೆಂಡ್ರಿ. ಬಟ್ ನನ್ನ ಲೈಫಲ್ಲಿ ನನ್ನ ಫಸ್ಟ್ ಪ್ರಿಫರೆನ್ಸ್ ಅಂದರೆ ನನ್ನ ರಾಯರು. ನನ್ನ ರಾಯರಿಂದಾನೇ ನನ್ನ ಲೈಫಲ್ಲಿ ಒಳ್ಳೆಯದಾಗ್ತಾ ಇರೋದು, ನನಗೆ ನೆಮ್ಮದಿ ಸಿಕ್ಕಿರೋದು, ನನಗೆ ಮನಃಶಾಂತಿ ಸಿಕ್ಕಿರೋದು, ನನ್ನ ಕಷ್ಟಗಳೆಲ್ಲ ದೂರ ಆಗ್ತಿರೋದು. ಹೌದಪ್ಪ, ರಾಯರು ನನಗೆ ಬಂಗ್ಲೆ ಕೊಟ್ಟರು, ಆಸ್ತಿ ಕೊಟ್ಟರು, ಅಂತಸ್ತು ಕೊಟ್ಟರು, ಕೋಟಿಗಟ್ಟಲೆ ದುಡ್ಡು ಕೊಟ್ಟರು ಅಂತ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಬೆಲೆ ಕಟ್ಟೋಕೆ ಆಗದಿರುವಂಥ ನೆಮ್ಮದಿನ ನನಗೆ ಕೊಟ್ಟಿದ್ದಾರೆ. ಆಮೇಲೆ ನಾನು ತುಂಬ ಒಬ್ಬೊಬ್ಬಳೇ ಅಳ್ತಾಯಿದ್ದೆ, ಲೋನ್ಲಿನೆಸ್ ಫೀಲ್ ಮಾಡ್ತಾಯಿದ್ದೆ. ಬಟ್ ನನಗೆ ಪ್ರತಿ ಕ್ಷಣ ಅವ್ರ ಸನ್ನಿಧಿಗೆ ಹೋಗಿ ನಾನು ಕಣ್ಣೀರು ಹಾಕಿ ಮನೆಗೆ ಬಂದರೆ ಅವತ್ತು ಕನಸಲ್ಲಿ ಬಂದುಬಿಟ್ಟು ನಾನಿದ್ದೀನಿ ಮಗಳೇ ಅಂತ ಹೇಳಿದ್ದು ಎಷ್ಟೋ ಎಷ್ಟೋ ಇದಿದೆ ನನಗೆ. ನನ್ನ ಕನ್ಸಲ್ಲಿ ಬಂದುಬಿಟ್ಟು ನಾನು ಇನ್ಫ್ಯಾಕ್ಟ್ ನಾನು ವ್ರತ ಮಾಡುವಾಗ ರಾಯರೇ ಬನ್ನಿ, ನನ್ನ ಕನ್ಸಲ್ಲಿ ಬನ್ನಿ ರಾಯರೇ, ಏನಾದರೂ ಹೇಳಿ ರಾಯರೇ ಅಂತ ಎಷ್ಟೊಂದು ಕೇಳಿಕೊಂಡ್ರು ನನಗೇನು ಹೇಳದೇ ಇರೋ ರಾಯರು ಅವ್ರ ಟೆಂಪಲಲ್ಲಿ ಕೂತ್ಕೊಂಡು ನನ್ನ ಕಣ್ಣೀರು ಹಾಕಿದಾಗ ಅವತ್ತು ನನ್ನ ಕನ್ಸಲ್ಲಿ ಬಂದು ನನ್ನ ತಲೆ ಹತ್ತಿರ ಕೂತ್ಕೊಂಡು ನನ್ನ ತಲೆ ಸವರಿ ನಾನಿದ್ದೀನಿ ಮಗಳೇ ಅಂತ ಹೇಳಿದ್ದಾರೆ. ಸೊ ಹೀಗಿರುವಾಗ ನಮಗೆ ಏನು ಬೇಕು ಬೇಡ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ ತಾನೇ. ಏನಕ್ಕೆ ನಾವು ಪದೇ ಪದೇ ರಾಯರೇ ನನಗೆ ಅದನ್ನು ಕೊಡಿ, ರಾಯರೇ ನನಗೆ ಇದನ್ನು ಕೊಡಿ, ನನ್ನ ಕಷ್ಟಗಳನ್ನ ದೂರ ಮಾಡಿ, ನೋ ವೇ ಹೇಳಿ ಇಲ್ಲ ಅಂತಲ್ಲ, ಒಂದು ಸತಿ ಹೇಳ್ಕೊಳ್ಳಿ. ಬಟ್ ಪ್ರತಿ ಸಲ ಟೆಂಪಲ್ಗೆ ಹೋದಾಗ ಅದನ್ನೇ ಹೇಳ್ಕೊಂಡ್ರೆ ಅವ್ರಿಗೆ ಗೊತ್ತು ನಾವೆಲ್ಲನೂ ಅವ್ರಿಗೆ ಒಪ್ಪಿಸ್ಬಿಟ್ಟು ಸುಮ್ಮನಿದ್ಬಿಡ್ಬೇಕಷ್ಟೇ. ಅವ್ರನ್ನ ಆರಾಧನೆ ಮಾಡ್ತಾ, ಅವ್ರನ್ನ ಭಜಿಸ್ತಾ, ಮಂತ್ರ ಪಠಣೆಗಳನ್ನ ಮಾಡ್ತಾ, ಶುದ್ಧವಾಗಿ ಕಾಯ ವಾಚ ಮನಸ್ಸನ್ನು ನಾವು ಶುದ್ಧವಾಗಿರ್ತಾ, ನಾವು ಬದುಕೋ ಜಾಗನ ಶುದ್ಧವಾಗಿಟ್ಕೊಂಡು, ನಮ್ಮ ಮನಸ್ಸನ್ನು ಶುದ್ಧವಾಗಿಟ್ಕೊಂಡು ಬದುಕಿದರೆ ಸಾಕು. ಭಗವಂತನಿಗೆ ಗೊತ್ತು ಯಾವ ಟೈಮಲ್ಲಿ ನಮಗೇನು ಕೊಡಬೇಕು, ಏನು ಕೊಟ್ಟರೆ ಇವನು ಚೆನ್ನಾಗಿರ್ತಾನೆ ಅಥವಾ ಇವಳು ಚೆನ್ನಾಗಿರ್ತಾಳೆ, ನನ್ನ ಮಗಳು ಚೆನ್ನಾಗಿರ್ತಾರೆ, ನನ್ನ ಮಗ ಚೆನ್ನಾಗಿರ್ತಾನೆ. ಯಾವ ತಂದೆ ತಾಯಿ ತನ್ನ ಮಕ್ಕಳಿಗೆ ಕೆಟ್ಟದ್ದು ಬಯಸ್ತಾರೆ ಅಲ್ವಾ?